ಆರೋಗ್ಯ ಸಂಚಿಕೆ ಕಾರ್ಯಕ್ರಮದ ಎಲ್ಲ ನಮ್ಮ ಕೇಳುಗರಿಗೆ ಸ್ವಾಗತ. ನಾವು ಬೇರೆ ಬೇರೆ ವೈದ್ಯಕೀಯ ಚಿಕಿತ್ಸೆಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ, ದಂತ ಚಿಕಿತ್ಸೆ ಬಗ್ಗೆನೂ ಕೂಡ ಮಾತಾಡ್ತಿರ್ತೀವಿ. ಆದರೆ ಅದರಲ್ಲಿ ವಿಶೇಷವಾಗಿ ಈ ದವಡೆಗಳ ಚಿಕಿತ್ಸೆ, ಮುಖದ ಚಿಕಿತ್ಸೆ ಆಗಿರ್ಬೋ ಆಗಿರ್ಬೋದು, ಕುತ್ತಿಗೆಯದೇನೋ ಸಮಸ್ಯೆ ಆಗಿರ್ಬೋದು, ಸೀಳು ತುಟಿ ಆಗಿರ್ಬೋದು, ಈ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ DrHemalatha ಅವರು. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ತಾವು ದಂತ ಚಿಕಿತ್ಸಕರು ಹೌದು ಮತ್ತು ಈ ಮುಖ ದವಡೆ ಇದರ ವಿಶೇಷ ಚಿಕಿತ್ಸೆಗಳಲ್ಲಿ ತಜ್ಞರು. ಸಾಮಾನ್ಯವಾಗಿ ನಾವು ದಂತ ಚಿಕಿತ್ಸಕರನ್ನು ನೋಡ್ತಿರ್ತೀವಿ, ಹಲ್ಲುಗಳು ಮುಂದೆ ಬಂದಿರ್ತವೆ, ವಿಕಾರವಾಗಿರ್ತವೆ, ಅದನ್ನು ಸರಿಪಡಿಸೋದ್ರ ಬಗ್ಗೆನೇ ಜಾಸ್ತಿ ನಾವು ತಿಳ್ಕೊಂಡಿರ್ತೀವಿ ಮತ್ತು ಅದು ಒಂದೇ ನಮಗೆ ಬೇಕಾಗಿರೋದು ಬಹಳ ಮುಖ್ಯವಾದ ಅಂಗ. ಉಳಿದ ವಿಷಯಗಳ ಕಡೆ ಜಾಸ್ತಿ ಗಮನ ಕೊಡಲ್ಲ, ಅದು ಯಾವುದೋ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಅದರ ಬಗ್ಗೆ ಯೋಚನೆ ಮಾಡ್ತೀವಿ. ದಂತ ಶಸ್ತ್ರಚಿಕಿತ್ಸೆ ಇದರಲ್ಲಿ ಏನೇನು ಮಾಡ್ತೀರಾ ತಾವು?
ದಂತ ಚಿಕಿತ್ಸೆ, ದಂತ ಸರ್ಜನ್, ಡೆಂಟಲ್ ಸರ್ಜನ್ ಅನ್ನೋರಿಗೆ ಆಗಲೇ ಏಳೆಂಟು ವಿಭಾಗಗಳಿದೆ.
ಹ್ಮ್ ಹ್ಮ್
ಅದರಲ್ಲಿ ಓರಲ್ ಆ್ಯಂಡ್ maxillofacial ಸರ್ಜನ್, ಅದು ಮುಖ ಮತ್ತು ದವಡೆ ಅಂತ ಏನು ಹೇಳ್ತೀವಿ ಸ್ಪೆಷಾಲಿಟಿ, ಇದು ಬಂದು ಸ್ಪೆಷಲಿಸ್ಟ್ ಆಗಿರ್ತೀವಿ.
ಹ್ಮ್ ಅಂದರೆ ದಂತ ಚಿಕಿತ್ಸೆಗಿಂತ ಈ ಮುಖ ದವಡೆ ಇತ್ಯಾದಿಗಳ ಒಂದು ಸರ್ಜರಿ ಆ ಸಂಬಂಧಪಟ್ಟಾಗಿ ನಿಮ್ಮ ಹತ್ರ ನಾವು ಬರಬೇಕು.
ಇದು ತುಂಬ ವಾಸ್ಟ್ ಆಗಿರೋ ಸಬ್ಜೆಕ್ಟು ಸರ್. ಈ ಸ್ಪೆಷಾಲಿಟಿ ಬಂದು ತುಂಬ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ.
ಹಾಂ ಸರಿ, ಹಾಂ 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 ಮಾಹಿತಿ ಇಲ್ಲ.
ಏನ ಏ ಹ್ಞೂ ಹ್ಞೂ
ಅದು ನಮಗೂ ಆಶ್ಚರ್ಯ ಆಯಿತು ಫಸ್ಟಿಗೆ ತಾವು ಹೇಳಿದಾಗ ಹೀಗೆಲ್ಲ ಮಾಡ್ಬೋದು ಅಂತ ಹೇಳಿ.
ಹ್ಞೂ
ನಮ್ಮ ಕೇಳುಗರಿಗೆ ಎಲ್ಲ ರೋಗಗಳ ಬಗ್ಗೆ, ಎಲ್ಲ ಒಂದು ಸಮಸ್ಯೆಗಳ ಬಗ್ಗೆ ಮಾಹಿತಿ ತುಂಬಾ ಅವಶ್ಯಕ ಬೇಕಾಗಿರ್ತದೆ.
ಓಕೆ, ದಂತ ಚಿಕಿತ್ಸೆ ಒಳಗೆ ಓರಲ್ ಆ್ಯಂಡ್ maxillofacial ವಿಭಾಗದಲ್ಲಿ ನಾವು ಸಣ್ಣ ಸರ್ಜರಿಯಿಂದ ತುಂಬ ದೊಡ್ಡ ದೊಡ್ಡ ಸರ್ಜರಿವರೆಗೂ ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ಬೇಸಿಕ್ಕಾಗಿ ಹೇಳಬೇಕು ಅಂದರೆ ಹಲ್ಲು ನೋವು ಬರ್ದಕ್ಕೆ ಜೊತೆಗೆ ಹಲ್ಲು ಊತ ಬರೋದು ನೋಡಿರ್ತೀರ, ಆಪ್ಸಿಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅದು ಎಷ್ಟು ದೊಡ್ಡದಾಗಿರುತ್ತೆ ಅಂದರೆ ಇನ್ನೊಂದು ಮುಖ ಇರೋವಷ್ಟು ದೊಡ್ಡದಾಗಿರುತ್ತೆ. ಇನ್ನೊಂದು ಬಂದು ಇಂಪ್ಯಾಕ್ಷನ್ ಅಂತ ಕರಿತೀವಿ, ಅಂದರೆ ಮೂರನೇ ದವಡೆ ಇರುತ್ತಲ್ಲ, ಅದು ವಿಸ್ಡಮ್ ಟೀತ್ ಅಂತ ಕೇಳಿರ್ತೀರಲ್ಲ, ಅದು ಇಂಪ್ಯಾಕ್ಟೆಡ್, ಅಡ್ಡಡ್ಡ ಹುಟ್ಟಿರುತ್ತೆ, ಅದನ್ನು ಸರ್ಜರಿ ಮಾಡಿ ತೆಗಿಯೋದು ಇನ್ನೊಂದು.
ಹ್ಞೂ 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 ಹ್ಞೂ
ಇನ್ನೊಂದು ಫ್ರೀ ನೆಕ್ಟಮಿ, ಅಂದರೆ ಈ ತುಟಿ ಮತ್ತು ಇದು ಅಂಟ್ಕೊಂಡ್ಬಿಟ್ಟಿರುತ್ತೆ ಮಕ್ಕಳಲ್ಲೇ, ನಾಲ್ಗೆ ಹೊರಗೆ ಚಾಚಕ್ಕಾಗಲ್ಲ, ಅದನ್ನು ಫ್ರೀ ನೆಕ್ಟಮಿ ಅಂತೀವಿ.
ಹ್ಞೂ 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 ಹಾಂ ಸರಿ ಸರಿ, ಹಾಂ ಓ ಹೋ ಹೋ
ಇನ್ನೊಂದು ಇಂಪ್ಲಾಂಟ್ಸ್ ಅಂತ ಬರುತ್ತೆ, ಅದು ಏನಂದರೆ ದಂತ ಕೂರಿಸ್ತೀವಲ್ಲ, ಅದರಲ್ಲಿ ಫಿಕ್ಸ್ಡ್ ಅಂತ ಹೇಳ್ತೀವಲ್ಲ, ಮೂಳೆಗೆ ಫಿಕ್ಸ್ ಮಾಡೋದು, ಎಲ್ಲ ಹಲ್ಲು ಇಲ್ಲದೆ ಇರೋರ್ಗೂ ಫಿಕ್ಸ್ ಮಾಡ್ಬೋದಲ್ಲ, ಅದನ್ನು ಇಂಪ್ಲಾಂಟ್ಸ್ ಅಂತ ಕರಿತೀವಿ.
ಹ್ಞೂ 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 ಓ ಹೋ ಹೋ ಹಲ್ಲಿನ ಸೆಟ್ ಅಂತಾರೆ ಅದು, ಇಂಪ್ಲಾಂಟ್ ಅದು?
ಇಂಪ್ಲಾಂಟ್ ಅಲ್ಲ, ಅದು ತೆಗೆದು ಹಾಕೋದಿರುತ್ತೆ ಕೃತಕ ದಂತದಲ್ಲಿ, ಅದು ತೆಗೆದು ಹಾಕೋದು.
ಹಾಂ ತೆಗೆದಾಕದು. ಹಾಂ ಹಾಂ
ಇನ್ನು ಬಂದು ಸಿಸ್ಟ್ ಅಂತ ಕರಿತೀವಿ, ಅಂದರೆ ಮೂಳೆ ಒಳಗೆ ಊತ ಬಂದಿರೋದು, ಸರ್ಜರಿ ಮಾಡಿ ತೆಗಿಬೇಕಾಗತ್ತೆ.
ಹ್ಞೂ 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 ಹ್ಞೂ
ಇನ್ನು ಆಟ ಆಡ್ಬೇಕಾದ್ರೆ ಹಲ್ ಸಮೇತ ಬಿದ್ದಿರುತ್ತೆ ಹಲ್ಲು, ಅದನ್ನ ಆ ತಕ್ಷಣಕ್ಕೆ ವಿತಿನ್ ಆ ಒಂದು ಗಂಟೆಗಳ ಕಾಲದೊಳಗೆ ಬಂದರೆ ಅದನ್ನ ಫಿಕ್ಸ್ ಮಾಡೋ ಪಾಸಿಬಿಲಿಟಿ ಇರುತ್ತೆ.
ಹ್ಞೂ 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 ಅದೇ ಹಲ್ಲ ಫಿಕ್ಸ್ ಮಾಡ್ಬೋದು.
ಫಿಕ್ಸ್ ಮಾಡೋದು, ಅದು ಆ ಕ್ಷಣದಲ್ಲೇ ಬರಬೇಕು.
ಓಕೆ, ಆ ಹಲ್ಲು ಚೆನ್ನಾಗಿರ್ಬೇಕು.
ಇದು ಸಣ್ಣ ಸಣ್ಣ ಸರ್ಜರಿ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಸಣ್ಣ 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 ಹಾಂ ಹಾಂ ಹಾಂ
ಈಗ ದೊಡ್ಡದಾಗಿ ಬಂದರೆ ಟ್ರಾಮಾ ಅಂದರೆ ಆಕ್ಸಿಡೆಂಟ್ ಆದಾಗ ಆಗ ಮುಖ ದವಡೆ ಕಿತ್ತೋಗಿರುತ್ತೆ, ಕೈ ಕಾಲು ಜೊತೆಗೆ ಇದು ಆಗಿರುತ್ತೆ, ಬಾಯಿ ಎಷ್ಟು ವಿಕೃತ ಆಗಿರುತ್ತೆ ಅಂದರೆ ಎಲ್ಲೇನಿದೆ ಅಂತ ಗೊತ್ತಾಗಲ್ಲ.
ಹ್ಞೂ ಗೊತ್ತಿರಲ್ಲ.
ಅದು ಮೇನ್ ಮಾಡೋದೇ maxillofacial surgeon.
Very good.
ಅದನ್ನು ಆ ದವಡೆನ ಸೇರಿಸೋದೇ maxillofacial ಸರ್ಜನ್.
ಬಹಳ ಒಂಥರ ಸಂಕೀರ್ಣವಾದಂತಹ ಚಿಕಿತ್ಸೆ ತಾವು ಮಾಡ್ತೀರಂದ್ರೆ ನಮಗೂ ಆಶ್ಚರ್ಯ ಆಗುತ್ತೆ. ನಾವು ಮನುಷ್ಯನ ಜೀವ ಉಳಿದ್ರೆ ಸಾಕಂತ ಅಷ್ಟೇ ಅಂತೀವಿ ನಿಜ, ಆದರೆ ವಿಕಾರವಾದಂಥ ಮುಖವನ್ನು ಅದೇ ಸ್ಥಿತಿಯಲ್ಲಿ ಸುಂದರವಾಗಿ ಕಾಣೋ ಹಾಗೆ ಮಾಡಬೇಕು ಅಂತಂದ್ರೂ ಕೂಡ ಅದು ದೊಡ್ಡ ಸವಾಲಿನ ಕೆಲಸನೇ ಅದು.
ಅದು ಬರೀ ಸುಂದರ ಮತ್ತು ವಿಕಾರ ಸರಿ ಮಾಡೋದಲ್ಲ ಸರ್, ಮುಂದೆ ಅವರು ಮತ್ತೆ ಅಗದು ತಿನ್ನೋ ಒಂದು ಮಟ್ಟಕ್ಕೆ ಸರಿ ಮಾಡೋದು maxillofacial.
ಹ್ಮ್ ಹಾ, ನಿಜ ನಿಜ. ಈಗ ತಾವು ಹೇಳ್ತಿದ್ರಿ, ಮಕ್ಕಳು ಸಾಮಾನ್ಯವಾಗಿ ಸ್ಟಾರ್ಟಿಂಗ್ನಲ್ಲಿ ಇದ್ದಾಗ ಅವಕ್ಕೆ ಏನೋ ಒಂದು ಸಮಸ್ಯೆ ಆಗತ್ತೆ ಅಥವಾ ಏನೋ ಒಂದು ವಿಕಾರತೆ ಇರುತ್ತೆ ಅಂತ ಹೇಳಿ ತಾಯಂದ್ರಿಗೆ ಗುರುತಿಸ್ಲಿಕ್ಕೆ ಸಾಧ್ಯ ಇದೆ ನಿಜ. ಆದರೆ ವೈದ್ಯರಾಗಿ ತಾವು ಹೇಳ ಹೇಳಬೇಕು ಯಾವ್ಯಾವ ರೀತಿಯ ಸಮಸ್ಯೆಗಳು ಹುಟ್ಟುವ ಮಗುವಿಗೆ ಬರುತ್ತೆ?
ಹುಟ್ಟುವ ಮಗುವಲ್ಲಿ ಬರೋದಾದರೆ ಹುಟ್ಟದಾಗಲೇ ಹಲ್ಲಿರುತ್ತೆ, ಅವ್ರಿಗೆ ಹಾಲು ಕೂಡ ಕೊಡೋಕ್ಕಾಗಲ್ಲ, ಆ ಮಗುಗೆ ಇದು ಉಣ್ಸೋಕ್ಕಾಗಲ್ಲ.
ಓಕೆ, ಹ್ಞೂ
ಆವಾಗಲೂ ನಾವು ಅದು ಆ ಹಲ್ಲನ್ನ ತೆಗಿಬೇಕಾಗತ್ತೆ. ಆರು ತಿಂಗಳಾದ್ಮೇಲೆ ಬರೋದಕ್ಕೆಲ್ಲ ಕೇಳಿರ್ತೀರ, ಅದೊಂದು ಅನಾಮಲಿ ಅಷ್ಟೆ.
ಯಾಕೆ ಮೇಡಮ್ ಹುಟ್ಟುತ್ತಲೇ ಬರೋದು ಹೆಂಗೆ? ಹಂಗೆ ಹಂಗೆ ಹಾಂ ಸರಿ.
ಹಾಂ ಹಾಂ ಇನ್ನು ನೆಕ್ಸ್ಟು ತುಟಿ ಬಂದು ದವಡೆಗೆ ಅಂಟು ಬಿಟ್ಟಿರುತ್ತೆ, ಬಾಯಿ ತೆಗಿಯೋಕ್ಕಾಗ್ತಿರಲ್ಲ.
ಹ್ಞೂ ಹ್ಞೂ
ಇನ್ನೊಂದು ಬಂದು ಸೀಳು ತುಟಿ, ಸೀಳು ಅಂಗಳ ಕೇಳಿರ್ತೀರ, ಇದು ಅವಾಗಲೇ ಬರುವಂಥದ್ದು.
ಹ್ಞೂ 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 ಹ್ಞೂ
ಇನ್ನೊಂದು ಟಂಗ್ ಟೈ ಅಂತೀವಿ, ಅಂದರೆ ನಾಲ್ಗೆ ಹೊರಗೆ ಹಾಕೋಕ್ಕಾಗಲ್ಲ, ಅದು ಒಂದು ಸರ್ ಸರ್ಜರಿ ಮಾಡಿ ಅದನ್ನು ಮಾಡಬೇಕಾಗತ್ತೆ.
ಹ್ಞೂ ಈಗ ಈ ರೀತಿಯಾಗಿ ಸಮಸ್ಯೆಗಳು ಬಂದಾಗ ಅದನ್ನು ಕೂಡಲೇ ಆ ಒಂದು ಹಂತದಲ್ಲಿ ಗುರುತಿಸಿದ್ರೇ ಸರಿಯಾಗತ್ತಾ ಅಥವಾ ಸ್ವಲ್ಪ ತಡವಾಗಿ ತೋರಿಸಿದ್ರೆ ಆಯಿತು ಸರಿಯಾಗತ್ತೆ, ಮಕ್ಕಳು ಬೆಳೀತಾ ಬೆಳೀತಾ ಹೋದಂಗೆ ಎಲ್ಲವೂ ಸರಿಯಾಗತ್ತೆ ಅಂತ ಅನ್ನುವಂಥ ಕಲ್ಪನೆ ಇರುತ್ತೆ.
ಇಲ್ಲ, ಇದು ಆದ ತಕ್ಷಣ ಮಾಡಿದ್ರೇ ಮತ್ತೆ ಮುಂದಿನ ಡ್ಯಾಮೇಜ್, ಮುಂದೆ ಅದು ಇನ್ನೂ ವಿಕೃತತೆ ತಗೊಳ್ಳೋದು ಅವಾಯ್ಡ್ ಆಗುತ್ತೆ.
ಹ್ಮ್
ಇಲ್ಲ ಅಂದರೆ ಇನ್ನು ಹಾಗೆ ಬಿಟ್ಟಷ್ಟು ಅದು ಇನ್ನೂ ಜಾಸ್ತಿ ತೊಂದರೆ ಜಾಸ್ತಿ ಆಗ್ತಾ ಬರುತ್ತೆ. ಇನ್ನೊಂದು ಹೇಳಬೇಕಂದ್ರೆ ಡೆಲಿವರಿ ಮಾಡ್ಬೇಕಾರೆ ಮುಂಚೆ ಎಲ್ಲ ಫೋರ್ಸೆಪ್ ಡೆಲಿವರಿ ಅಂತ ಮಾಡೋರು.
ಹ್ಮ್ ಹ್ಮ್
ಅವಾಗ ಏನು ಮಾಡ್ತಿದ್ರು, ಈ ಭಾಗದಲ್ಲಿ ಕುತ್ತಿಗೆಯಿಂದ ಮೇಲ್ಗಡೆ ಕಿವಿ ಪಕ್ಕದಲ್ಲಿ ಕ್ಲಿಪ್ ಹಾಕಿ ಎಳೆಯೋರು.
ಹ್ಮ್
ಆ ಥರ ಮಾಡೋದ್ರಿಂದ ಅದು ಟಿ ಎಮ್ ಜೆ ಜಾಯಿಂಟ್ ಅಂತೀವಲ್ಲ, ಅದು ಆ್ಯಂಕಲೈಸ್ ಅಂದರೆ ಕೂಡ್ಕೊಂಬಿಡೋದು, ಅಲ್ಲಿಂದ ಬೆಳವಣಿಗೆ ಆಗ್ತಿರ್ಲಿಲ್ಲ. ಇವಾಗೆಲ್ಲ ಆ ಥರ ಸರ್ಜರಿಗಳು ಮಾಡಲ್ಲ.
ಓಹೋ ಹೋ,
ಆದ್ರೂ ಈ ಗೊತ್ತಲ್ಲ ನಿಮಗೆ, ಊರ ಕಡೆ ಏನೇಮ್ ಹಾಗೆ ಮನೆಯಲ್ಲೇ ಡೆಲಿವರಿ ಮಾಡೋ ಅಂಥವ್ರು ಮಾಡುವಾಗ ಈ ಥರ ಹೆಚ್ಚು ಕಮ್ಮಿಗಳು ಮಾಡಿರ್ತಾರೆ, ಅದನ್ನು ತಕ್ಷಣಕ್ಕೆ ಸರಿಪಡಿಸ್ಬೋದು.
ಹೌದು. ಸಾಂಪ್ರದಾಯಿಕವಾಗಿ ಮಾಡುವಾಗ ಬೇರೆ ಬೇರೆ ಸಮಸ್ಯೆಗಳಿವೆ ಮಾಡಿರ್ತಾರೆ. ಅದೇ ಆ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ನುರಿತಂತಹ ಸುರಕ್ಷಿತ ಹೆರಿಗೆ ಮಾಡಿಸಿದಂಥವರು ಕೂಡ ಇದ್ದಾರೆ.
ಇದೆ.
ಈಗ ಈ ಔಷಧಿಗಳಿಂದನೇ ಸರಿ ಮಾಡಬೇಕು ಕೆಲವೊಂದನ್ನು, ಅಂದರೆ ಸಣ್ಣ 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 ಪ್ರಮಾಣಗಳಲ್ಲಿ ಇದ್ದಂತಹ ಸಮಸ್ಯೆಯನ್ನ ಔಷಧಿಯಿಂದ ಸರಿ ಮಾಡ್ಬೋದು.
ಈಗ ನಾನು ಹೇಳಿದಂಥ ಯಾವ ತೊಂದರೆಗೂ ಔಷಧಿಗಳು ಗುಣಮಟ್ಟ ಆಗಲ್ಲ, ಇದು ಸರ್ಜರಿನೇ ಮಾಡಬೇಕು ಮಾಡಬೇಕಾಗುತ್ತೆ.
ಹಾಂ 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 ಸರ್ಜರಿನೇ ಮಾಡೋ ಅಂದರೆ ಈ ಕೆಲವೊಂದು ಕೆಲವೊಂದು ಏನೋ ಒಂದು ಬೆಳವಣಿಗೆನಲ್ಲಿ ಸ್ವಲ್ಪ ಕುಂಠಿತ ಆಗಿರ್ತದೆ, ಅದರದ ಗ್ರೋತ್ ಹೆಚ್ಚು ಕಡಿಮೆ ಸರಿ ಮಾಡಿಕೊಂಡು ಏನಾರ ಮಾಡೋಕ್ಕಾಗತ್ತಾ ಅಂತ ಒಂದು ಪ್ರಶ್ನೆ ಅಷ್ಟೇ.
ಇಲ್ಲ ಸರ್.
ಇಲ್ಲ ಇಲ್ಲ, ಸರ್ಜರಿನೇ ಮುಖ್ಯ.
ಹೌದು.
ಯಾವ ಯಾವ ಸಂದರ್ಭಗಳಲ್ಲಿ ಮುಖದ ವಿಕಾರತೆ ಅಥವಾ ಮುಖದ ಸರ್ಜರಿ ಮಾಡೋ ಸಮಸ್ಯೆ ಬರುತ್ತೆ? ಒಂದು ನಮಗೆ ಸರಳವಾಗಿ ಗೊತ್ತಿರೋದೇನೆಂದ್ರೆ ಆಕ್ಸಿಡೆಂಟ್ ಆದಾಗ ಮುಖ ಏನೋ ಆಚೆ ಈಚೆ ಆಗತ್ತೆ ಅಂತ ಅಂತೀವಿ ಅಷ್ಟೇ. ಉಳಿದ ಯಾವ್ಯಾವ ಸಂದರ್ಭಗಳಲ್ಲಿ?
ಇನ್ನು ಉಳಿದ ಅಂದರೆ ಕ್ಯಾನ್ಸರಲ್ಲಿ ಕ್ಯಾನ್ಸರಲ್ಲಿ ಆ ಭಾಗವನ್ನೇ ತೆಗಿಬೇಕಾಗತ್ತೆ.
ಹ್ಮ್
ಅಂಥ ಟೈಮಲ್ಲೂ maxillofacial ಸರ್ಜನ್ನು ಅವರ ರೋಲ್ ಪ್ರಮುಖವಾಗುತ್ತೆ. ಆಮೇಲೆ ಅದನ್ನು ರೀಕನ್ಸ್ಟ್ರಕ್ಷನ್ ಅಂದರೆ ಮತ್ತೆ ಅದನ್ನು ಸರಿಪಡಿಸೋಕೆ, ಇದರಿಂದ ಕಾಲಿಂದ ಮೂಳೆ ತೆಗೆದು ಅಥವಾ ಇಲಿಯಾಕ್ ಅಂತೀವಿ, ಸೊಂಟದ ಹತ್ರ ಮೂಳೆ ತೆಗೆದು ಇದನ್ನು ರೀಕನ್ಸ್ಟ್ರಕ್ಷನ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಮತ್ತು ಆ ವಿಕಾರತೆಯಲ್ಲಿ ಅವರು ಮತ್ತೆ ಸಮಾಜ ಜೀವನ ನಡೆಸೋಕ್ಕಾಗಲ್ಲ ಆ ಥರ. ಮತ್ತು ಟಿ ಎಮ್ ಜೆ ಡಿಸಾರ್ಡರ್ಸ್ ಅಂತೀವಿ, ಅದಂದರೆ ಈ ಕಿವಿಯಿಂದ ಮೇಲ್ಪಟ್ಟು ಒಂದು ಜಾಯಿಂಟ್ ಇದೆಯಲ್ಲ, ಬಾಯಿ ತೆಗೆದು ಹಾಕೋದು, ಅದರಲ್ಲಿ ವಿಭಿನ್ನ ಥರವಾದ ಸಮಸ್ಯೆಗಳಿರುತ್ತೆ.
ಹ್ಮ್ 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 ಹ್ಮ್
ಇದನ್ನು ಈ ಸ್ಪೆಷಾಲಿಟಿನ ನಾವು ಒಬ್ಬರೇ ಹ್ಯಾಂಡಲ್ ಮಾಡೋಕ್ಕೆ ಆಗೋದು ಅಂತ ವೆರಿ ಪ್ರೌಡಾಗಿ ಹೇಳ್ಕೊಳ್ತೀನಿ.
ವಾ ವಾ ಗುಟ್ಕಾ, ಪಾನ್ ಪರಾಗು ಮತ್ತು ಇಂಥವೆಲ್ಲ ಸಾಕಷ್ಟು ತಂಬಾಕು ಪದಾರ್ಥಗಳನ್ನ ಜಗಿತಾರಲ್ಲ, ಅದರಿಂದನೇ ಕ್ಯಾನ್ಸರ್ ಬರ್ತಂತೀರಾ ಅಥವಾ ಅದನ್ನ ಬಳಕೆ ಮಾಡಿ ಮಾಡಿ ಮಾಡಿನೂ ಕೂಡ ಇಲ್ಲಿ ಏನಾದ್ರು ವಿಕಾರ ಆಗಿ ಸರ್ಜರಿ ಮಾಡೋ ಸಾಧ್ಯತೆ ಬರುತ್ತಾ?
ಸರಿ, ಬಳಕೆ ಮಾಡೋದ್ರಿಂದ ಅದ್ರ ಆಗೋ ಪಾಸಿಬಿಲಿಟಿ ತುಂಬ ಜಾಸ್ತಿ ಇರುತ್ತೆ.
ಕ್ಯಾನ್ಸರ್ ಆಗಿ ಕ್ಯಾನ್ಸರ್ ಬರ್ಬೋದು ಅಂತ ನಾವು ಹೇಳ್ತೀವಿ. ಅಕಸ್ಮಾತ್ ಕ್ಯಾನ್ಸರ್ ಬಂದಿಲ್ಲ, ಏನೂ ಇಲ್ಲ ಸಮಸ್ಯೆ ನಿನಗೆ, ಆದರೆ ಇಷ್ಟು ಆಪರೇಷನ್ ಮಾಡಬೇಕಾಗತ್ತೆ, ಇಲ್ಲಿ ಪೂರ್ತಿ ಹಾಳಾಗ್ಬಿಟ್ಟಿದೆ ಅಂತಂತ ಬರುತ್ತಾ?
ಆ ಥರ ಎಷ್ಟೊಂದು ಕಾಯಿಲೆಗಳಿದೆ. ಅಮೆಲೋಬ್ಲಾಸ್ಟೋಮಾ ಅಂತ ಕರಿತೀವಿ, ಒಳಗಡೆನೆ ಮೂಳೆ ತಿಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಸ್ಟಿಯೋಮೈಲೈಟಿಸ್ ಅಂತೀವಿ, ಡಯಾಬಿಟಿಕ್ ಲೆವೆಲ್ ಜಾಸ್ತಿ ಇದ್ದು ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಎಷ್ಟೊಂದು ಕಾರಣಗಳಲ್ಲಿ ದವಡೆ ತೆಗಿಬೇಕಾಗಿ ಬರುತ್ತೆ.
ಓ ಹೋ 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 ಮೇಡಮ್, ಈಗ ಆಕ್ಸಿಡೆಂಟ್ ಆದಾಗ ತುಂಬಾ ಒಂದು ತುರ್ತು ಪರಿಸ್ಥಿತಿನಲ್ಲಿ ಪೇಷಂಟನ್ನು ತಂದಿರ್ತಾರೆ. ಜೀವ ಉಳಿಸೋದು ಮೊದಲನೇ ಆದ್ಯತೆ ಆಗಿರ್ತದೋ, ಒಟ್ಟಾರೆ ಒಂದೇ ಏಕಕಾಲಕ್ಕೆ ಇವೆಲ್ಲವನ್ನು ಮಾಡಬೇಕಾಗತ್ತೆ? ಯಾಕಂದ್ರೆ ತಾವು ಹೇಳ್ತಿದ್ರಿ ಇದೇ ಈಗ ಕೂಡಲೇ ಕರ್ಕೊಂಬರ್ಬೇಕಾಗತ್ತೆ, ಒಂದು ಸೀಮಿತ ಅವಧಿನಲ್ಲಿನೇ ಚಿಕಿತ್ಸೆ ಶುರು ಮಾಡಬೇಕಾಗತ್ತೆ ಅಂತ ಹೇಳಿ. ಹೇಗೆ ಮೇಡಮ್ ಈ ರೀತಿಯಾಗಿ ಅಪಘಾತಕ್ಕೆ ಈಡಾದಾಗ ಎಲ್ಲವನ್ನು ಸರಿಪಡಿಸೋಕೆ, ಅದರಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಏನು ಕೆಲಸ ಮಾಡಬೇಕಾಗತ್ತೆ?
ನೀವು ಹೇಳ್ದಾಗೆ ಆಕ್ಸಿಡೆಂಟ್ ಆದಾಗ ಉಸಿರಾಟ ಮೇನ್ ಆಗುತ್ತೆ.
ಹ್ಮ್
ಉಸಿರಾಟ ಎಲ್ಲಿಂದ ಆಡ್ತೀವಿ? ಬಾಯಿ ಮತ್ತು ಮೂಗಿಂದ, ಎರಡು ಕಡೆಯಿಂದ. ಬಾಯಿ ಮತ್ತು ಮೂಗಿನ ಮಧ್ಯೆ ಇರುತ್ತಲ್ಲ ಅಂಗಳ, ಅದೇನಾದ್ರು ಡ್ಯಾಮೇಜ್ ಆಗಿದ್ರೆ, ಹೊಡ್ಕೊಂಡಿದ್ರೆ, ಫ್ರ್ಯಾಕ್ಚರ್ ಆಗಿದ್ರೆ ನಿಮಗೆ ನೀರು ಗಾಳಿ ಎರಡು ಒಂದೇ ಕಡೆ ಆಗ್ಬಿಡುತ್ತೆ. ಆವಾಗ ಉಸಿರು ಕಟ್ಟೋ ಆಪ್ಷನ್ ಜಾಸ್ತಿ ಇರುತ್ತೆ.
ಓ ಹೋ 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 ಹೋ
ಆವಾಗ ನಾವು ಆ ಕ್ಷಣದಲ್ಲೇ ಅದನ್ನು ಸರಿಪಡಿಸಲೇಬೇಕಾಗತ್ತೆ. ಎಲ್ಲರಿಗೂ ಅಷ್ಟೇ, ಯಾವುದೇ ಆಕ್ಸಿಡೆಂಟ್ ಆಗಲಿ ಫಸ್ಟು ಉಸಿರಾಟ, ನೆಕ್ಸ್ಟು ಬ್ಲೀಡಿಂಗ್ ಸ್ಟಾಪ್ ಮಾಡಬೇಕು, ನೆಕ್ಸ್ಟ್ ಅವ್ರಿಗೆ ಆಹಾರ ಹೋಗಬೇಕು, ಸೇವನೆ.
ಆಹಾರ ಕೂಡ
ಸೊ ಎಲ್ಲ ಇರೋದಿಲ್ಲೇ, ಎಲ್ಲ ಅದೇ.
ಎಂಟ್ರಿ ಇಲ್ಲೇ.
ಮೂಗಿಂದ ಬ್ಲಾಕ್ ಆದರೆ ಬಾಯಲ್ಲ ಉಸಿರಾಡ್ತೀರಾ, ಎರಡೂ ಇಲ್ಲ ಅಂದರೆ ಸೊ ಅಲ್ಲಿ ನಮ್ಮದು ಮೇಜರ್ ರೋಲ್ ಬರುತ್ತೆ.
ನಿಜ ನಿಜ ನಿಜ. ಹ್ಮ್ ಹ್ಮ್ ಹಳ್ಳಿ ಗ್ರಾಮೀಣ ಭಾಗದಲ್ಲಿ ಸುಮ್ಮನೆ ಏನೋ ಫಸ್ಟಿಂದಾನೇ ಹಂಗೆ ಬೆಳೆದು ಬಿಟ್ಟಿರ್ತಾರೆ, ಸಣ್ಣವರಿದ್ದಾಗಲಿಂದ ಬೆಳೆದು ಬಿಟ್ಟಿರ್ತಾರೆ ಅವರು. ಅದ್ರ ಕಡೆ ಯೋಚನೆ ಮಾಡಲ್ಲ, ಸರಿಪಡಿಸ್ಬೇಕು ಅಂತ ಅನ್ನೋದು. ಏನೋ ದುಡ್ಡಿದ್ದವರಾಗಲಿ ಸರಿಪಡಿಸಿದ್ರೆ ಆಮೇಲೆ ಮಾಡಿಸಿದ್ರೆ ಆಯಿತು ಅಂತ ಹೇಳಿ ಸೀಳು ತುಟಿನೂ ಹಾಗೆ ಬಿಟ್ಬಿಟ್ಟಿರ್ತಾರೆ, ದೊಡ್ಡವರಾಗೋ ತನಕ ಹಾಗೆ ಬಿಟ್ಟಿರ್ತಾರೆ. ಯಾವುದೋ ಒಂದು ಹಂತದಲ್ಲಿ ಮಿಡ್ಲ್ ಬಂದಾಗ ಆ ಸಮಸ್ಯೆಯನ್ನು ಸುಲಭವಾಗಿ ಸರಿಪಡಿಸೋಕೆ ಸಾಧ್ಯವಾ? ಚಿಕ್ಕವರಿದ್ದಾಗ ಮಾಡ್ಬೋದು, ಅದನ್ನು ಬೇಗನೆ ಗುಣಪಡಿಸಿದ್ರೆ ಇನ್ನೂ ಚೆನ್ನಾಗಿ ಅಂತ ಹೇಳ್ತಿರ್ತಾವು.
ಈಗ ನಮ್ಮಲ್ಲೇ ಹೇಳಿಕೆ ಇದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಬೇಗ ಬಂದಷ್ಟು ಬೇಗ ಅದನ್ನು ಸರಿಪಡಿಸೋಕೆ ಆಪ್ಷನ್ ಇರುತ್ತೆ.
ಹ್ಞೂ ಹ್ಞೂ
ಅದೇ ತುಂಬ ತಡವಾಗಿ ಬಂದಾಗ ಅದು ದೊಡ್ಡದಾದ ಪರಿಕ್ರಮ ಹೋಗುತ್ತೆ.
ಹ್ಞೂ
ಉಗ್ರಲ್ಲಿ ಹೋಗೋದನ್ನ ಕೊಡ್ಲಿ ತೊಗೊಂಡ್ರು ಅನ್ನೋ ಥರ ನಾವೇನು ಮಾಡಬೇಕಾಗುತ್ತೆ, ಅದನ್ನು ಚಿಕ್ಕದಾಗಿ ಕರೆಕ್ಷನ್ ಆವತ್ತೇ ಬಂದಿದ್ರೆ ಚಿಕ್ಕದಾಗಿ ಆಗ್ಬಿಡ್ತಿತ್ತು.
ಹ್ಞೂ ಹೌದು
ಇವತ್ತು ತುಂಬ ವಿಳಂಬ ಮಾಡಿ ಬರೋದ್ರಿಂದ ಇದು ಜಾಸ್ತಿ ಹಂತಕ್ಕೆ ಹೋಗಿದೆ ಅಂತ.
ಮೇಡಮ್, ಏನೋ ಗಾಯ ಆದಾಗ ತುಂಬ ದಿನಗಳ ತನಕ ಹಾಗೆ ಉಳ್ಕೊಂಡ್ಬಿಟ್ಟಿರ್ತದೆ. ಈಗ ನೀವು ಮುಖದ ಸೌಂದರ್ಯದ ಕಡೆ ಗಮನ ಕೊಡಬೇಕು. ಅಲ್ಲಿ ಏನೇನೋ ಆ ಭಾಗ ಈ ಭಾಗದ್ದೆಲ್ಲ ಚರ್ಮಗಳನ್ನು ತಗೊಂಬಂದು ಸರಿಪಡಿಸ್ಬೇಕಾಗತ್ತೆ. ಅದೆಲ್ಲ ಆ್ಯಸ್ it is ಇದ್ದಂಗೆ ಮನುಷ್ಯ ಹೇಗೆ ಕಾಣಿಸ್ಬೇಕಿತ್ತು ಹಾಗೆ ಕಾಣ್ತಾನ ಸರ್ಜರಿ ಆದಮೇಲೆ?
ಖಂಡಿತ. ಈಗ ಚರ್ಮದ ಅಷ್ಟೇ ಅಲ್ಲ, ಮೂಳೆನೇ ನಾವು ಬೇರೆ ಮೂಳೆ ತೆಗ್ದು ಹಾಕ್ತಾ ಇದ್ದೀವಿ, ಅದು ಆ ವಿಕೃತಿನ ಸರಿ ಮಾಡ್ತಾ ಇದ್ದೀವಿ.
ಹ್ಞೂ ಹೌದು.
ಇಷ್ಟೇ ಅಲ್ಲ ಸರ್, ಬಾಂಬ್ ಬ್ಲಾಸ್ಟಲ್ಲಿ ಆ ಬ ಪೋರ್ಷನ್ನೇ ಹೊರ್ಟೋಗ್ಬಿಟ್ಟಿರುತ್ತೆ, ಆವಾಗಲೂ ಕೂಡ ರಿಕನ್ಸ್ಟ್ರಕ್ಷನ್ ಈಗೆಲ್ಲ ತುಂಬಾ ತ್ರೀ ಡಿ ಟೆಕ್ನಾಲಜಿಲಿ ಕೃತಕವಾಗೂ ಕೂಡ ಅದನ್ನು ಸರಿಪಡಿಸೋ ಆಪ್ಷನ್ ಇದೆ.
ಹ್ಞೂ ಹ್ಞೂ
ಮತ್ತೆ ಅವರ ಮುಖನ ಅದೇ ರೀತಿ ಮಾಡೋ ಅಂಥ ಭಾಳ ಆಪ್ಷನ್ಸ್ ಇದೆ.
ಹ್ಞೂ ನೋಡಲಿಕ್ಕೆ ಎಲ್ಲವೂ ಸರಿಯೇ ಕಾಣ್ತಿರ್ತಾರೆ, ಆದರೂ ಸ್ವಲ್ಪ ಏನೋ ನಮಗೆ ಇಲ್ಲೇನೋ ಸಮಸ್ಯೆ ಇದ್ದಂಗಿದೆ ಅಂತ ಹೇಳಿ ಕೆಲವು ಪೇಷಂಟ್ಸು ಬರ್ತಾರೆ. ಈ ಹಲ್ಲಿನ ಸಮಸ್ಯೆ ಇದ್ದವರೆಲ್ಲ ಬರ್ತಾರಲ್ಲ, ಸಣ್ಣ ಸಮಸ್ಯೆ ಸಣ್ಣ ಸಮಸ್ಯೆಗೆ ಪರಿಹಾರ ಬೇಕಾ?
ಈಗ ಆ ವಿಷಯಕ್ಕೆ ಬಂದರೆ ನಾನು ಹೇಳ್ತೀನಿ, ಸಣ್ಣ ಸಮಸ್ಯೆ ಅಂದರೆ ಈಗ ಈಗ ನೀವು ನೋಡಿರ್ತೀರ, ಕೃತಕ ದಂತ ಅಂದರೆ ಹಿಂದೆ ಮುಂದೆ ಇರುತ್ತೆ ಹಲ್ಲುಗಳು, ವಕ್ರದಂತ ಸಾರಿ ವಕ್ರದಂತ ಹಿಂದೆ ಮುಂದೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ವಕ್ರದಂತನ ಕ್ಲಿಪ್ ಹಾಕಿ ಸರಿ ಮಾಡೋದು ನೋಡಿರ್ತೀರ. ಆದರೆ ಒಬ್ರೊಬ್ಬರಿಗೆ ಈ ದೌಡೆನೇ ಉದ್ದ ಇರುತ್ತೆ, ಕೆಳಗಡೆ ದೌಡೆ ದೊಡ್ಡದಿರುತ್ತೆ, ಇಲ್ಲ ಕೆಳಗಡೆ ದೌಡೆ ಚಿಕ್ಕದಿರುತ್ತೆ.
ಹ್ಞೂ
ಆ ದೌಡೆನ ಸರಿ ಮಾಡೋ ಅಂಥದ್ದಕ್ಕೆ ಆರ್ಥೋಗ್ನಾಥಿಕ್ ಸರ್ಜರಿ ಅಂತ ಕರಿತೀವಿ.
ವಾ ವಾ ವಾವ್ ಹ್ಞೂ
ಇದನ್ನ ನಾವು ಬೆಳವಣಿಗೆ ಮುಗಿದ ನಂತರ, ಅಂದರೆ ಮೆಚುರಿಟಿ ಆಗಬೇಕು, ಹೆಣ್ಮಕ್ಳಲ್ಲಿ ಇಪ್ಪತ್ತೊಂದು ವರ್ಷ, ಗಂಡು ಮಕ್ಕಳಲ್ಲಿ ಇಪ್ಪತ್ತ್ಮೂರು ವರ್ಷ, ಹಾಗೆ ಅವರ ಬೆಳವಣಿಗೆ ಮುಗಿದ ನಂತರನೇ ಈ ಸರ್ಜರಿ ಮಾಡಬೇಕಾಗತ್ತೆ.
ಹ್ಞೂ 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 ಸ ಚಿಕ್ಕ ವಯಸ್ಸಿನಲ್ಲಿ ಮಾಡಿದರೆ ಸರಿ ಕಾಣಿಸುತ್ತಂತ ಅಲ್ಲಿಲ್ಲ, ಇಲ್ಲಿ ದೊಡ್ಡವ್ರು ಬೇಕು.
ಇಲ್ಲಿ ಅದು ಆ ಹಂತದಲ್ಲಿ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾವು ಸರ್ಜರಿ ಮಾಡಿದ್ಮೇಲೆ ಅದು ಇನ್ನೂ ಹೆಂಗೆಂಗೋ ಬೆಳೆಯುತ್ತೋ, ಬೆಳವಣಿಗೆ ನಿಂತ ಮೇಲೆ ಮಾಡಬೇಕಿದು.
ಹಾಂ, ಮತ್ತು ಬೆಳಿಬೋದು ಅಂತ ನಿಂತಿರಬೇಕು. ಸರಿ ಸರಿ.
ಇದನ್ನು ಆರ್ಥೋಗ್ನಾಥಿಕ್ ಸರ್ಜರಿ ಅಂತೀವಿ.
ಓಹೋ ಹೋ ಹೋ.
ಇನ್ನೂ ಹೇಳಬೇಕಂದ್ರೆ ಈ ಕೋವಿಡ್ ಬಂದಿತ್ತಲ್ಲ, ಮೊದಲನೇ ಅಲೆಯಲ್ಲಿ ನಮಗೆ ಉಸಿರಾಟದ ತೊಂದರೆ ಅದೆಲ್ಲ ಇತ್ತು.
ಹ್ಞೂ
ಎರಡನೇ ಅಲೆಯಲ್ಲಿ ನಾವು ಒಂದು ದೊಡ್ಡ ಆಘಾತವನ್ನು ಎದುರಿಸಿದ್ವಿ. ಅದನ್ನೇ ಬ್ಲ್ಯಾಕ್ ಫಂಗಸ್ ಅಂತ ಕೇಳಿರ್ತೀರ, ಮ್ಯೂಕರ್ ಮೈಕೋಸಿಸ್ ಅಂತ.
ಹ್ಞೂ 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 ಹ್ಞೂ
ಈ ವಿಷಯವಾಗಿ ಮ್ಯೂಕರ್ಮೈಕೋಸಿಸ್ನ ತುಂಬ ಸಾಲ್ವ್ ಮಾಡಿದ್ದು ಅಂದರೆ maxillofacial ಸರ್ಜನ್ಸ್, ಪ್ರಮುಖವಾದ ಪಾತ್ರ ವಹಿಸಿದ್ದು maxillofacial ಸರ್ಜನ್ಸ್.
ಓಕೆ ಓಕೆ ಈ ದಿಶೆಯಲ್ಲಿ ನೀವು ತುಂಬಾನೇ ಒಳ್ಳೆಯ ರೀತಿಯಾದಂತಹ ಕೆಲಸ ಮಾಡಿದ್ದೀರಿ ಅಂತ ಹೇಳಿ. ಕೊರೋನಾದಿಂದ ಆದಂತಹ ಈ ಬ್ಲ್ಯಾಕ್ ಫಂಗಸ್ ಅಂತ ಅನ್ನೋದನ್ನೆಲ್ಲ ಕೇಳಿದ್ವಿ ನಾವು. ಕೊನೆ ಕೊನೆ ಹಂತಕ್ಕೆಲ್ಲ ಹೋಗಿ ಬದುಕುಳಿದಂಥವ್ರು ಇದ್ದಾರೆ. ಅಂಥವರ ಒಂದು ಚಿಕಿತ್ಸೆಯಲ್ಲಿ ತಮ್ಮಂತಹ ವೈದ್ಯರ ಪಾಲು ಇದೆ ಅಂತ ಅನ್ನೋದು ಬಹಳ ಹೆಮ್ಮೆಯ ವಿಷಯ. ಮೇಡಮ್, ಈ ಕೆಲವು ಸಲ ಕಸಿ ಮಾಡ್ತೀವಿ, ಅದು ಅದರದ್ದು ಪ್ರಾಮುಖ್ಯತೆ ಇದರಲ್ಲಿ ಇದೆಯಾ? ಬೋನ್ ಕಸಿ ಮಾಡೋದು ನೀವು ಬೇರೆ ಭಾಗದಿಂದ ತಗೊಂಬಂದು ಹಾಕ್ ಹಾಕ್ತೀರ ಅಂತ ಹೇಳ್ತೀರಿ ನಿಜ, ಅದು ಬೆಳವಣಿಗೆ ಹಂತ ನಿಂತಿರಬೇಕು.
ಹ್ಞೂ
ಆವಾಗ ಈ ಥರ ಒಂದು ಕಸಿಗೂ ಮತ್ತು ಈ ನಿಮ್ಮ ಬೇರೆ ಕಡೆಯಿಂದ ತಗೊಳ್ಳೋ ಬೋನ್ ಇದಕ್ಕೂ ಏನು ವ್ಯತ್ಯಾಸ?
ಇದೆ ಸರ್, ಅದರಲ್ಲೂ ಇದೆ, ರೀಜನ್ರೇಷನ್ ಅಂತ ಕರಿತೀವಿ, ಅದಕ್ಕೂ ಪ್ರಾಮುಖ್ಯತೆ ಇದೆ.
ಹ್ಮ್ ಹ್ಮ್ ಕೆಲವು ಸಲ ಬೇರೆ ಬೇರೆ ಯಾವುದೋ ಒಂದು ಸೋಂಕಿನಿಂದ, ಈಗ ಒಂದು ಇದೀಗ ತಾವು ಮಾತಾಡಿದ ಹಾಗೆ ಕೋವಿಡ್ ಸಂದರ್ಭದಲ್ಲಿ ಆದಂಥದ್ದು ಬ್ಲ್ಯಾಕ್ ಫಂಗಸ್, ಇನ್ನು ಬೇರೆ ಯಾವ್ಯಾವ ಸೋಂಕಿನಿಂದ ಮುಖ ವಿಕಾರವಾಗಿ ಆಗೋ ಸಾಧ್ಯತೆ ಇರುತ್ತಾ ಅಥವಾ ನಿಮ್ಮ ಒಂದು ಚಿಕಿತ್ಸೆ ಪ್ರಾಮುಖ್ಯತೆ ಅದರಲ್ಲಿ ಇರುತ್ತಾ?
ಮಮ್ಸ್ ಅಂತ ಕೇಳಿದಿರಲ್ಲ ಸರ್, ವೈರಲ್ ದವಡೆ ಗಂಟು ಬರೋದು, ಅದು ಕೂಡ ವೈರಲ್ ಇನ್ಫೆಕ್ಷನ್ನೇ, ಅದಕ್ಕೂ ಕೂಡ maxillofacial ಅವಕಾಶ ಬೇಕಾಗತ್ತೆ.
ಹಾಂ ಹಾಂ ಹ್ಞೂ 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 ಹೌದಾ? ಹಾಂ ಹಾಂ ಹಾಂ
ಬೆಲ್ಸ್ ಪ್ಯಾಲ್ಸಿ, ಅರ್ಧ ಫೇಸು ಅವರಿಗೆ ಇದಿರಲ್ಲ, ಸ್ವಾಧೀನ ಇರಲ್ಲ, ಬೆಲ್ಸ್ ಪ್ಯಾಲ್ಸಿ ಅಂತ ಕರಿತೀವಿ, ಅದರಲ್ಲೂ maxillofacial ಪ್ರಾಮುಖ್ಯತೆವಾಗಿ ರೋಲ್ ಮಾಡ್ತಾರೆ.
ಹ್ಞೂ ಹ್ಞೂ ಈ ಸ್ಟ್ರೋಕ್ ಆದ ಆಗಿರ್ತದೆ ನೋಡಿ, ಸರಿಪಡಿಸ್ಬೋದಾ?
ಅದು ನ್ಯೂರೋ ಸರ್ಜನ್ ಬರುತ್ತೆ, ನ್ಯೂರಾಲಜಿಗೆ ಬರುತ್ತೆ.
ನ್ಯೂರೋ ಸರ್ಜನ್. ಹಾಂ ಹಾಂ ಹಾಂ
ಬೆಲ್ಸ್ ಪ್ಯಾಲ್ಸಿ ಅನ್ನೋದು ಡೆಂಟಲ್ maxillofacial ಬರುತ್ತೆ.
ಡೆಂಟಲ್ ಅಲ್ಲ. ಹಾಂ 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 ಮಹಿಳೆಯರಲ್ಲಿ ಸೌಂದರ್ಯ ಪ್ರಜ್ಞೆ ಜಾಸ್ತಿ, ಪುರುಷರಲ್ಲಿ ಅದು ಏನೋ ಇದ್ದದ್ದು ಇದ್ದಂಗೆ ಇರ್ಲಿ ಬಿಡು ಅಂತಂತ ಹೇಳಿ ಒಂದು ಬಿಟ್ಟಾಕ್ತಾರೆ ಅವರು.
ಹ್ಞೂ
ಹೇಗೆ ಏನಾದರೂ ವ್ಯತ್ಯಾಸಗಳಿದೆಯಾ ಅಥವಾ ನಿಮ್ಮಲ್ಲಿ ಚಿಕಿತ್ಸೆಗೆ ಬರುವವರು ಈ ಈ ಎಲ್ಲ ಕೆಲವು ಕಾರಣಗಳಿಂದಾಗಿ ಇದು ಸರಿಪಡಿಸಬೇಕು, ಇದು ನಂದು ಏನೋ ಚಿಕಿತ್ಸೆ ಅಗತ್ಯ ಇದೆ ಅಂತ ಹೇಳಿ ಅವರಾಗೆ ಬರ್ತಾರೆ ಅಥವಾ ನೀವು ಅವ್ರಿಗೆ ಹೇಳ್ತೀರಾ?
ಬರೀ ಲಕ್ಷಣ ಅಂತಲೇ ಅಲ್ಲ ಸರ್, ಈಗ ಆರೋಗ್ಯ ದೃಷ್ಟಿಯಿಂದ ಈಗ ಈಗ ಸದ್ಯದಲ್ಲೇ ನನ್ನ ಕೊಲೀಗೊಬ್ಬರೇ ಲೇ ಹ್ಯಾಂಡು ನೋವು ಬರ್ತಿದೆ ಅಂತ ರಿಪೀಟೆಡ್ ಆಗಿ ಎರಡು ಮೂರು ಸಲ ಇ ಸಿ ಜಿ ಮಾಡಿಸಿ ಏನೂ ಇಲ್ಲ ಏನೂ ಇಲ್ಲ ಅಂತ ಬಂದರು.
ಹ್ಞೂ ಹ್ಞೂ
ತಜ್ಞರೇ ಅವರು, ನನ್ನ ಜೊತೆ ವರ್ಕ್ ಮಾಡೋರೆ. ನಾನು ಒಂದು ಸಲ ನೋಡ್ತೀನಿ ಸರ್ ಹಲ್ಲು ಅಂತ ನೋಡಿದ್ರೆ ಮೇಲ್ಗಡೆ ದೌ ದವಡೆಯಲ್ಲಿ ಒಂದು ಹಲ್ಲು ತುಂಬ ಹಾಳಾಗಿತ್ತು.
ಹ್ಞೂ ಹ್ಞೂ
ಇದರಿಂದನೇ ನಿಮಗೆ ಆ ನೋವು ಬರ್ತಿದೆ ಅಂತ ನಾನು ಹೇಳಿದ್ಮೇಲೆ ಅವರ ಹಲ್ಲು ತೆಗ್ಸಿದ್ಮೇಲೆ ಯಾವ ತೊಂದರೆನೂ ಇಲ್ಲ.
ಹ್ಞೂ ಹೌದು.
ಅಂದರೆ ನಾನು ಹೇಳ್ತಾ ಇರೋದೇನೆಂದರೆ ನಮ್ಮಲ್ಲೇ ಗೊತ್ತಿರಲ್ಲ ಈ ಥರ ಇರುತ್ತೆ ಈ ಸಮಸ್ಯೆ ಇಲ್ಲಿಂದಾನೆ ಅಂತ ಅನ್ಕೊಂಡೇ ಇರಲಿಲ್ಲ ಅವ್ರಿಗದು, ಏನೋ ಸಣ್ಣದಾಗೇನೋ ನೋವು ಅನ್ನೋ ಥರ ಇದ್ರು, ಆದರೆ ಅದು ರೇಡಿಯೇಟಿಂಗ್ ಆಗಿ ಆಯ್ತು.
ಹ್ಞೂ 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 ಹ್ಞೂ
ಅದೇ ಥರ ಇಂಪ್ಯಾಕ್ಟೆಡ್ ಟೂತ್, ವಿಸ್ಡಮ್ ಟೀತ್ ಕೇಳಿರ್ತೀರ, ಅದು ವಕ್ರವಾಗಿರುತ್ತೆ.
ಹಾಂ ಹೌದು, ಬುದ್ಧಿ ಹಲ್ಲು. ಹ್ಞೂ ಹ್ಞೂ
ಅದನ್ನು ಎಷ್ಟೋ ಜನ ಕಿವಿ ನೋವು ಕಿವಿ ನೋವು ಅಂತಾನೆ ಅಡ್ರೆಸ್ ಮಾಡ್ತಿರ್ತಾರೆ ಸುಮಾರು ವರ್ಷಗಳು.
ಹ್ಞೂ ಹ್ಞೂ
ಆಮೇಲೆ ಯಾವಾಗಲೂ ಡೆಂಟಿಸ್ಟ್ ಹತ್ರ ಬಂದಾಗ ಇಲ್ಲ ಇದು ಇದರಿಂದ ಅಂತ ಗೊತ್ತಾಗಿ ಏನಾಗುತ್ತೆ ಅಂದರೆ ಯಾವುದೇ ಸಮಸ್ಯೆ ಅದು ಅಲ್ಲೇ ಇರಲ್ಲ, ಅದು ರೇಡಿಯೇಟ್ ಆಗ್ತಿರುತ್ತೆ.
ಹ್ಞೂ
ಅಂದರೆ ಅಲ್ಲಿಂದ ಅದು ಇನ್ನೊಂದು ಕಡೆಗೆ ನೋವು ಕಾಣಿಸ್ಕೊಂತಿರತ್ತೆ. ಆ ಥರ ತಜ್ಞತೆಯಲ್ಲಿ ಬೇಕಾಗತ್ತೆ,
ಹ್ಞೂ ಉಳಿದಂತೆ ಈ ತಲೆನೋವು ಏನಾರ ಬರುತ್ತಾ?
ಖಂಡಿತ ಬರುತ್ತೆ ಸರ್.
ಸೊ ಈಗ ಕಿವಿ ಕಿವಿ ನೋವು, ತಲೆನೋವು, ಕಣ್ಣುನೋವು.
ಕಿವಿ ನೋವು, ಕಣ್ ತಲೆನೋವು, ಕುತ್ತಿಗೆ ನೋವು ಈ ಥರ ಕಾಣಿಸ್ಕೊಳುತ್ತದು.
ಹಾಂ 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 ಹಾಂ
ನೀವು ಒಂದ್ಸಲ ಮ್ಯಾಕ್ಸಿಲೋಫೇಶಿಯಲ್ನು ಕಾಣಬೇಕಾಗತ್ತೆ, ಡೆಂಟಿಸ್ಟ್ನು ಕಾಣಬೇಕಾಗತ್ತೆ.
ಕಾಣಬೇಕಾಗತ್ತೆ. ಹಾಂ ಹಾಂ ಈಗ ಕುತ್ತಿಗೆಯವರ ಸಮಸ್ಯೆ ಏನಿರ್ತದೆ ಮೇಡಮ್? ಸಾಮಾನ್ಯ ಅವ್ರದ್ದು ಏನು ಪ್ರಾಬ್ಲಮ್ ಇರುತ್ತೆ? ಇನ್ನು ಬೇರೆ ಬೇರೆ ಸಮಸ್ಯೆಗೆ ಕುತ್ತಿಗೆ ಚೆಕ್ ಮಾಡ್ಬೋದು ನೀವು ನಿಜ, ಆದರೆ ಏನೇನಿರುತ್ತೆ ಅಲ್ಲಿ?
ಸಲೈವರಿ ಗ್ಲ್ಯಾಂಡ್ಸ್ ಅಂತ ಇರುತ್ತಲ್ವ ಸರ್, ಈಗ ನಮ್ಮ ಬಾಯಲ್ಲಿ ಎಂಜಿಲ್ ಬರೋದಕ್ಕೆ ಗ್ಲ್ಯಾಂಡ್ಸ್ ಅಂತ ಇರುತ್ತೆ.
ಹ್ಮ್ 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 ಹ್ಮ್
ಆ ಗ್ಲ್ಯಾಂಡ್ಸಲ್ಲಿ ಆ ಡಕ್ಟ್ ಬ್ಲಾಕ್ ಆಗಿರೋದಿರುತ್ತೆ, ಅಥವಾ ಆ ಗ್ಲ್ಯಾಂಡೇ ಸ್ವೆಲ್ಲಿಂಗ್ ಬಂದಿರುತ್ತೆ, ಅಥವಾ ಗ್ಲ್ಯಾಂಡ್ ಇನ್ಫೆಕ್ಟ್ ಆಗಿರೋ ಚಾನ್ಸ್ ಇರುತ್ತೆ. ಈ ಥರದ್ದು ಕೂಡ ಗಂಟ್ಲುಗೆ ಬರುತ್ತೆ. ಆಮೇಲೆ ಲಿಂಫ್ ನೋಡ್ಸ್ ಅಂತ ಕರಿತೀವಿ. ಎಷ್ಟೊಂದು ಸಲ ಈ ಕ್ಯಾನ್ಸರು ಲಿಂಫ್ ನೋಡ್ಸ್ ಆಗಿ ಕಾಣ್ಕೊಳ್ಳುತ್ತೆ. ಈ ಥರ ಎಲ್ಲ ಕುತ್ತಿಗೆಗೂ ಸಂಬಂಧ ಬರುತ್ತೆ.
ಹಾರ್ಮೋನಲ್ ಕೆಲವು ಸಮಸ್ಯೆಗಳಿಂದ ಏನಾದರೂ ಹೆಚ್ಚು ಕಡಿಮೆ ಆಗತ್ತಾ?
ಇದೆ ಹಾರ್ಮೋನಲ್ಲೂ ಸಮಸ್ಯೆ ಆಗುತ್ತೆ.
ಥೈರಾಯ್ಡ್ ಸಮಸ್ಯೆಗಳಿಂದ?
ಆ ಹಾರ್ಮೋನು ಥೈರಾಯ್ಡ್ ಅಂತ ಹೇಳಿದ್ರೆ ನೀವು ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲ ಒಸಡುಗಳು ಸ್ವೆಲ್ಲಿಂಗ್ ಬರೋ ಚಾನ್ಸ್ ಇರುತ್ತೆ.
ಹಾಂ ಹ್ಮ್ ಹ್ಮ್ ಹ್ಮ್
ಮತ್ತು ಡಯಾಬಿಟಿಕ್ ಪೇಷಂಟ್ನ ತುಂಬ ಜನ ಈ ಇದನ್ನು ಕಂಡುಹಿಡಿಯೋದು ಡೆಂಟಿಸ್ಟೇ ಆಗಿರ್ತಾರೆ. ಯಾಕೆಂದರೆ ಆ ಆ ಲಕ್ಷಣಗಳು ನೋಡಿದ ತಕ್ಷಣ ಇವ್ರಿಗೆ ಡಯಾಬಿಟಿಕ್ ಇದೆ ಅಂತ ಗೊತ್ತಾಗುತ್ತೆ.
ಓಕೆ ಓಕೆ ಅವರು ಅದನ್ನು ನೋಡಿದಾಗ ಅಂದರೆ ಈಗ ಒಂದು ಚಿಕಿತ್ಸೆಯನ್ನೇ ಮಾಡ್ಬೇಕಂತಂದಾಗ ಒಂದು ಇಂತಿಷ್ಟು ತಂಡ, ಯಾವುದೋ ಒಂದು ಸರ್ಜರಿ ಮಾಡ್ಬೇಕಂದಾಗ ಸುಮಾರು ಎಲ್ಲ ವೈದ್ಯರು ಇರ್ತೀರಿ ನೀವು, ಅನಸ್ತೇಷಿಯಾ ಡಾಕ್ಟರ್ ಇರ್ತಾರೆ, ಬೇರೆಯವರು ಇರ್ತಾರೆ, ಮಕ್ಕಳ ತಜ್ಞರು ಇರ್ಬೋದು, ಇನ್ನಿತರ ಎಲ್ಲ ಅಲ್ಲಿ ತಜ್ಞರು ಅಲ್ಲಿ ಸೇರ್ಕೊಂಡಿರ್ತೀರಿ ನೀವು.
ಹ್ಞೂ ಹ್ಞೂ ಹೌದು ಹೌದು
ಹಾಗೆ ಈ ಒಂದು ಚಿಕಿತ್ಸೆಯಲ್ಲಿ ಯಾವ ಯಾವ ವೈದ್ಯರ ಸಹಕಾರ ಬೇಕಾಗ್ಬೋದು ನಿಮಗೆ, ಅದ್ರ ಬಗ್ಗೆ ಹೇಳಿ.
ಸರ್. ಯಾವುದೇ ಇದು ಮುಖಕ್ಕೆ ಸಂಬಂಧಪಟ್ಟಿರೋದ್ರಿಂದ ಫಾರ್ ಎಕ್ಸ್ ನೀವು ಹೇಳ್ದಂಗೆ ಬ್ಲ್ಯಾಕ್ ಫಂಗಸ್ ಟೈಮಲ್ಲಿ ಅದು ಮುಖ ಫುಲ್ ವಿಕ್ರ ಫಸ್ಟು ಅನಸ್ಥೆಟಿಸ್ಟ್ ಬೇಕಾಗ್ತಾರೆ.
ಹ್ಮ್ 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 ಹ್ಮ್
ಅನಸ್ಥಿಷಾನೇ ಚಾಲೆಂಜ್ ಆಗಿರುತ್ತೆ, ಯಾಕೆಂದರೆ ಮೂಗು ಬಾಯಿ ಎಲ್ಲ ಇನ್ವಾಲ್ವ್ ಆಗಿತ್ತು, ಅದೊಂದು anaesthesia.
ಹ್ಮ್ ಹ್ಮ್ ಹ್ಮ್
Next E N T surgeon ಬೇಕಾಗ್ತಾರೆ, ಕಣ್ಣಿನ ಡಾಕ್ಟ್ರು ಬೇಕಾಗ್ತಾರೆ, maxillofacial ನಾವು ದವಡೆಗೆ ಬೇಕಾಗ್ತೀವಿ, ನೆಕ್ಸ್ಟು ನ್ಯೂರೋ ಸರ್ಜನ್ನು ಬೇಕಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಮೇ ಜಾಸ್ತಿ ಬಂದಿದ್ದೆ ಮೇಲ್ಗಡೆ ದವಡೆಗೆ, ಬ್ಲ್ಯಾಕ್ ಫಂಗಸ್ ಬಂದಿದ್ದು ಮೇಲ್ಗಡೆ ದವಡೆಗೆ.
ಹ್ಮ್ ಹ್ಮ್
ಸೊ ಮೇಲ್ಗಡೆ ದವಡೆನೇ ಇಲ್ಲ ಅಂದರೆ ಬಾಯಿ ಮೂಗು ಕನೆಕ್ಷನ್ನೇ ಇಲ್ದಂಗೆ ಆಗ್ಬಿಡ್ತು. ಬಾ ಆ ಪೇಷಂಟ್ಸ್ ಹೆಂಗಿತ್ತು ಪರಿಸ್ಥಿತಿ ಅಂದರೆ ಅವರು ನೋವು ಅವರು ಬಾಯಿ ಬಿಟ್ಟು ಹೇಳ್ಕೊಳಕ್ಕಾಗದೇ ಇರೋ ಪರಿಸ್ಥಿತಿ, ಒಂದು ಆ ಅಗಳು ಅನ್ನ ಇರಲಿ ನೀರು ಕುಡಿಯೋಕ್ಕಾಗದೇ ಇರೋ ಪರಿಸ್ಥಿತಿ, ಆ ಥರ ಇದು ನೀವು ಹೇಳ್ದಾಗೆ ಮಲ್ಟಿ ಸ್ಪೆಷಾಲಿಟಿ, ಎಲ್ಲ ತಜ್ಞರು ಸೇರಿ ಅವಾಗ ಸರ್ಜರಿ ಮಾಡಬೇಕಾಗಿತ್ತು.
ಹ್ಮ್ ಓಹೋ ಹೋ ಹೋ ಬೇಕಾಗತ್ತೆ, ಮಾಡಬೇಕು. ಹ್ಮ್ ಹ್ಮ್ ಈಗ ಇದೇ ಈ ರೀತಿಯಾದ ಇಂಥದ್ದೇ ಒಂದು ಘಟನೆಗಳನ್ನು ತಾವು ಹೇಳ್ಬೋದಾ, ಅಥವಾ ಇನ್ನು ಬೇರೆ ಏನಾದರೂ ವಿಶೇಷವಾದಂಥ ಘಟನೆ ಇದೆ ತಾವು ಈ ಚಿಕಿತ್ಸೆಯಲ್ಲಿ ಬಹಳ ಒಂದು ಸವಾಲಿನ ಒಂದು ಕೆಲಸವನ್ನು ನಾವು ಮಾಡಬೇಕಾಯಿತು ಅಂತ ಹೇಳಿ ನೆನಪು ಮಾಡ್ಕೊಳ್ಳೋದಾದ್ರೆ?
ನೆನಪು ಮಾಡ್ಕೊಳ್ಳೋದಾದರೆ ನಿಜವಾಗ್ಲೂ ಇವತ್ತಿಗೂ ನೆನೆಸ್ಕೊಂಡು ಕಣ್ಣು ತುಂಬಿ ಅಥವಾ ಮನಸ್ಸು ತುಂಬಿ ಅಳು ಬರೋ ಅಂಥ ಪರಿಸ್ಥಿತಿ ಅಂದರೆ, ನಾವು ಈ ಬ್ಲ್ಯಾಕ್ ಫಂಗಸ್ಸಲ್ಲಿ ಸುಮಾರು, ನಾನು ಬೌರಿಂಗ್ ಆಸ್ಪತ್ರೆಯಲ್ಲಿ ಅವಾಗ ತಜ್ಞರಾಗಿದ್ದೆ, ಸುಮಾರು ಸಾವಿರಕ್ಕೆ ಹೆಚ್ಚು ಪೇಷಂಟ್ಸ್ ಅಡ್ಮಿಟ್ ಆಗಿದ್ರು.
ಹ್ಮ್ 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 ಹ್ಮ್
ನಾವು ಐನೂರಕ್ಕೂ ಜಾಸ್ತಿ ಸರ್ಜರಿಗಳು ಮಾಡಿದ್ವಿ.
ಓಹೋ ವಾಹ್
ಈ ಸರ್ಜರಿ ಆಯಿತು, ಜೀವ ಉಳಿಸ್ಬಿಟ್ವಿ.
ಹ್ಮ್ ಹ್ಮ್
ಆದರೆ ನೆಕ್ಸ್ಟ್ ಚಾಲೆಂಜ್ ನಮಗೇನಿತ್ತು ಅಂದರೆ, ಅವರು ಮೂಗು ಬಾಯಿ ಎರಡು ಮಧ್ಯ ದವಡೆ ತೆಗೆದ್ವಲ್ಲ, ಎಲ್ಲರಿಗೂ ಪೈಪ್ ಹಾಕಿ ಬಿಟ್ಟಿದ್ವಿ ಸರ್.
ಹ್ಮ್ ಹ್ಮ್
ಎಲ್ಲರ ಬಾಯಲ್ಲೂ ಒಂದೊಂದು ಪೈಪು, ಆ ಪೈಪಿಂದಾನೇ ನೀರು, ಪೈಪಿಂದಾನೇ ಗಂಜಿ.
ಓಹ್
ಎಷ್ಟು ದಿನ ಇರೋಕ್ಕಾಗುತ್ತೆ ಮನುಷ್ಯ? ಈ ಪರಿಸ್ಥಿತಿಲಿ ನಾವು ಇಂಡಿಯನ್ ಪ್ರಾಸ್ಥೋಡಾಂಟಿಕ್ ಸೊಸೈಟಿ, ಅದು ಕೂಡ ದಂತದಲ್ಲಿ ಒಂದು ವಿಭಾಗ, ನಾವು maxillofacial surgeon association ಜೊತೆ ಆ ಅಸೋಸಿಯೇಷನ್ನು ಸೇರಿಕೊಂಡು ಕೃತಕ ದಂತ ಒಂದು ಮಾಡಿದ್ವಿ.
ಹ್ಮ್ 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 ಹ್ಮ್
ಆ ಪೇಷಂಟ್ ಒಬ್ರೊಬ್ರಿಗೂ ಟ್ಯೂಬ್ ತೆಗೆದು ಆ ಪೇಷಂಟ್ಗಳು, ಮೇಡಮ್ ನಿಮ್ಮ ಕೈಯಿಂದನೇ ನಾನು ಮೊದಲನೇ ಗುಟುಕು ನೀರು ಕುಡಿಬೇಕು ಅಂದಾಗ ಆ ಆ ಕ್ಷಣ ಇದೆಯಲ್ಲ ಸರ್, ಅದು ನೆನೆಸ್ಕೊಂಡ್ರೆ ನಿಜವಾಗ್ಲೂ, ಯಾಕೆಂದರೆ ಬಾಯಿಂದ ನಾವು ದಿನನಿತ್ಯ ನಮಗೆ ಅದ್ರ ಇದಿರಲ್ಲ, ಆ ಟ್ಯೂಬ್ ತೆಗ್ದು ನಿಮ್ಮ ಕೈಯಲ್ಲೇ ನೀರು ಕುಡಿಬೇಕು ಮೇಡಮ್ ಅಂದ್ರಲ್ಲ, ಅದು ಅದು
ವಾ ವಾ ಹ್ಮ್ ಅಲ್ವಾ? ಹ್ಮ್ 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 ಅಂತ ಅದೇ ಸಾಕ್ಷಾತ್ ದೇವರೇ ನಮ್ಮ ಮುಂದೆ ನಿಂತಿದ್ದಾರೆ. ಯಾಕಂದ್ರೆ ಅವರಿಂದನೇ ಬದುಕಿರ್ತೀವಿ. ವಿಶೇಷವಾಗಿ ಬ್ಲ್ಯಾಕ್ ಫಂಗಸ್ಸಿಂದ ಬದುಕಿ ಬಂದವ್ರದ್ದು ಕಥೆಗಳು ಹಾಗೇ ಇವೆ. ನಾವು ಬದುಕಿ ಬಂದಿದ್ದೇ ದೊಡ್ಡ ಪವಾಡ, ವೈದ್ಯರು ನಮಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು ಅಂತ ಹೇಳಿ ಸ್ಮರಿಸ್ಕೋತಾರೆ ಅವರು. ಹಾಗೆ ಇಂಥ ಒಂದು ಪರಿಸ್ಥಿತಿನಲ್ಲಿ ವೈದ್ಯರಾದವರು ನಾವು ಚಿಕಿತ್ಸೆಗಷ್ಟೇ ಸೀಮಿತ ಅಂತ ಹೇಳೋಂಗಿಲ್ಲ. ಎಲ್ಲರಿಗೂ ಕೂಡ ಹೃದಯ ಇರುತ್ತೆ, ಮನಸ್ಸಿರುತ್ತೆ, ಎಲ್ಲರಿಗೂ ಕೂಡ ಭಾವನೆಗಳಿರ್ತವೆ. ಅಂಥ ಸಂದರ್ಭದಲ್ಲಿ ಭಾವನಾತ್ಮಕವಾಗಿ ನಾವು ಸ್ಪಂದಿಸ್ತೀವಿ. ಅವರು ಕೂಡ ಅವರಂತೂ ವೈದ್ಯರು ಅವರೇ ದೇವರು ನಮಗೆ ಅಂತ ಸಂಪೂರ್ಣವಾಗಿ ನಂಬಿರ್ತಾರೆ. ಮತ್ತು ಎಲ್ಲ ಭಾರ ಅವ್ರ ಮೇಲೆ ಹಾಕಿರ್ತಾರೆ. ಬಂದವರು ಕೂಡ ವೈದ್ಯರೇ ನೀವು ಹೇಗಾದರೂ ಮಾಡಿ ಪ್ರಾಣ ಉಳಿಸಿ, ಹೇಗಾದರೂ ಮಾಡಿ ಚಿಕಿತ್ಸೆ ಮಾಡಿ ಸರಿ ಮಾಡಿಸಿ ಅಂತಲೇ ಹೇಳ್ತಿರ್ತಾರೆ. ಈ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಾಗ ವೈದ್ಯಕೀಯ ಚಿಕಿತ್ಸೆ ಅಂತ ಅನ್ನೋದು ಬಹಳ ಮುಖ್ಯ ಆಗುತ್ತೆ ನಮಗೆ. ಮತ್ತು ನಿರ್ಲಕ್ಷ್ಯ ಮಾಡಿರ್ತೀವಿ. ದೊಡ್ಡ ದೊಡ್ಡ ಊರಿಗೆ ಅಲ್ಲಲ್ಲಿ ಇಷ್ಟು ದೂರ ಹೋಗಿ ಏನು ಚಿಕಿತ್ಸೆ ಮಾಡ್ಕೋಬೇಕು, ನಮಗೇನು ಪರವಾಗಿಲ್ಲ ಇರಲಿ ಬಿಡು ಅಂತಂತ ಹೇಳಿ ತಾತ್ಸಾರ ಮಾಡೋದು ಕೂಡ ಇರುತ್ತೆ. ಈಗ ಡಾಕ್ಟ್ರೇ, ಇವೆಲ್ಲವೂ ಕೂಡ ಏನೋ ಬಂದದ್ದಾಗ ಅಪಘಾತಗಳನ್ನು ತಪ್ಪಿಸಬಾರ್ದು, ನಾವು ಎಚ್ಚರದಿಂದ ಇರಬೇಕು ಅಂತೆಲ್ಲ ಹೇಳ್ತೀವಿ ನಿಜ. ಆದರೆ ಏನೋ ಆಗ್ಬಿಡುತ್ತೆ ಘಟನೆ, ಅದನ್ನು ಬಿಟ್ಬಿಡೋಣ. ನಾವು ಏನು ಮುಂಜಾಗ್ರತೆನ ತಗೋಬಹುದು ಈ ಈ ರೀತಿಯಾದಂತಹ ವಿಕಾರಗಳಿಂದ ದೂರ ಇರೋಕೆ, ತಪ್ಸೋಕೆ ಏನೇನು ಸಾಧ್ಯತೆಗಳಿವೆ ಅಂತ?
ಸಾಧ್ಯತೆ ಅಂದರೆ ನೀವು ಹೇಳ್ದಂಗೆ ಹೆಲ್ಮೆಟ್ ಧರಿಸೋದು, ಪಾನ್ ಬಿಡ ತಗೊಳ್ದೇ ಇರೋದು, ಈ ಥರ ಎಲ್ಲ ಇದೆ.
ಹ್ಮ್
ಅದ್ರ ಜೊತೆಗೆ ನಾನು ಏನು ಮಾಹಿತಿ ಕೊಡಬೇಕಂತೀನಿ ಅಂದರೆ, ಎಲ್ಲ ಜಿಲ್ಲಾ ಆಸ್ಪತ್ರೆಯಲ್ಲೂ ಈಗ ತಜ್ಞತೆ ಇದೆ.
ಹ್ಮ್ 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 ಹ್ಮ್
ಎಲ್ಲ ಈಗ ಹಳ್ಳಿ ಅಂತ ಅಂದರೆ ಎಲ್ಲದೂ ಒಂದು ಜ ಜಿಲ್ಲಾ ಆಸ್ಪತ್ರೆಗಳ ಹತ್ರ ಇದ್ದೇ ಇರ್ತಾರೆ.
ಹ್ಮ್ ಹೌದೌದು.
ಸೊ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಈ ಚಿಕಿತ್ಸೆಗಳು ದೊರೆಯುತ್ತೆ. ನೀವು ಅಲ್ಲಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅಲ್ಲಿ ತಲುಪಬೇಕು, ಆ ಚಿಕಿತ್ಸೆ ತಗೋಬೇಕು, ಜಾಸ್ತಿ ತೊಂದರೆ ಆಗೋದನ್ನ ತಡೆ ಮಾಡ್ಬೋದು ಅಂತ ಹೇಳಬಲ್ಲೆ.
ಹ್ಮ್ ಮಾಡ್ಬೋದು. ಇಂಥ ಊರುಗಳಲ್ಲೇ, ಬೆಂಗಳೂರಂಥ ಊರಲ್ಲೇ ಈ ರೀತಿಯಾದಂಥ ಚಿಕಿತ್ಸೆ ಇದೆಯಾ ಅಥವಾ ಬೇರೆ ಎಲ್ಲ ಜಿಲ್ಲಾ ಸ್ಥಳಗಳಲ್ಲಿ ಇದೆಯಾ? ತಾವು ಹೇಳ್ದಂಗೆ ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಹಳಷ್ಟು ಸೌಲಭ್ಯಗಳಿವೆ ಅಂತಂದಾಗ ಈ ಮುಖ ದವಡೆ ದಂತ ಚಿಕಿತ್ಸೆನಲ್ಲಿ ಈ ರೀತಿಯಾಗಿ ತಜ್ಞ ವೈದ್ಯರು ಕೂಡ ಎಲ್ಲ ಕಡೆ ಸಿಗ್ತಾರಾ ಹೇಗೆ ನಿಮ್ಮ?
ಹೌದು ಸರ್, ನಾನೇ ಇಪ್ಪತ್ತೈದು ವರ್ಷದಿಂದ ಸರ್ಕಾರಿ ಸೇವೆಯಲ್ಲಿದ್ದೀನಿ.
ಹ್ಮ್
ನಾನು ಪ್ರಮುಖ ಆಸ್ಪತ್ರೆಗಳಲ್ಲಿ ಮಾಡಿದ್ದೀನಿ, ಯಲಹಂಕ ಜನರಲ್ ಆಸ್ಪತ್ರೆಯಲ್ಲಿ ಮಾಡಿದ್ದೀನಿ, ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾಡಿದ್ದೀನಿ, ಬೌರಿಂಗ್ ಆ್ಯಂಡ್ ಲೇಡಿ ಕರ್ಜನಲ್ಲಿ ಮಾಡಿದ್ದೀನಿ.
ಹ್ಮ್
ಇದೇ ರೀತಿ ನನ್ನ ಜೊತೆಗಾರರು ಕೂಡ ರಾಯಚೂರಿಂದ ಮೈಸೂರವರೆಗೂ, ಚಾಮರಾಜನಗರದಿಂದ ಎಲ್ಲ ಜಿಲ್ಲೆಗಳಲ್ಲೂ ನಲವತ್ತಕ್ಕೂ ಹೆಚ್ಚು maxillofacial ಸರ್ಜನು ತಮ್ಮ ಸೇವೆಯನ್ನು ಸತತವಾಗಿ ಸಲ್ಲಿಸ್ತಾ ಇದ್ದಾರೆ.
ಸಲ್ಲಿಸ್ತಾ ಇದ್ದಾರಲ್ಲ, ಬಹಳ ಸಂತೋಷ. ಕೆಲವೊಂದನ್ನು ನೀವು ವಿವರಣೆ ಮಾಡೋ ರೀತಿ ನೋಡಿದರೆ ಬೆಂಗಳೂರಂಥ ಊರಿಗೆ ಬರಬೇಕೇನೋ ಅಂತ ಅನಿಸ್ತದೆ ನಮಗೆ. ಆದರೆ ಎಲ್ಲವೂ ಕೂಡ ಸಾಧ್ಯವಿದೆ. ಎಲ್ಲ ಕಡೆಯೂ ಕೂಡ ತಜ್ಞ ವೈದ್ಯರು ಇದ್ದಾರೆ. ಮತ್ತು ಎಲ್ಲ ಭಾಗದಲ್ಲಿದ್ದಂಥ ಜನ ತಮಗಿದ್ದಂತಹ ಸಮಸ್ಯೆಗಳನ್ನು ಅವರು ಸುಲಭವಾಗಿ ಪರಿಹರಿಸ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು, ವೈದ್ಯರನ್ನು ಕಾಣಬೇಕು. ತಾವು ತಾವೇ ಏನಾದರೂ ಒಂದು ಮಾಡ್ಲಿಕ್ಕೆ ಹೋಗಬಾರ್ದು. ಏನೋ ಕೆಲವೊಬ್ರು ಏನಂದರೆ ಸ್ವಂತ ಚಿಕಿತ್ಸೆ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಮುಂಚೆ ವೈದ್ಯರು ಅಂದರೆ ನಮಗೆ ಜ್ವರದಿಂದ ಹಿಡಿದು ಮೈಕೈ ನೋವಿಂದ ಹಿಡಿದು ಡೆಲಿವರಿವರೆಗೂ ಒಬ್ಬರೇ ತಜ್ಞರು ಇರ್ತಿದ್ರು.
ಹ್ಮ್ ಹ್ಮ್
ಆ ಥರ ಇದ್ದಿದ್ದ ಕಾಲ ಇತ್ತು. ಈಗ ಅದೇ ರೀತಿ ಇದನ್ನು ಕೂಡ maxillofacial ಅಂದರೆ ಮುಖ ಮತ್ತು ದವಡೆ ಅನ್ನೋದನ್ನು ಕೂಡ ರೆಕಗ್ನೈಸ್ ಆಗಕ್ಕೆ ಅಥವಾ ಅದ್ರ ತಜ್ಞತೆನ ಅದು ಪಡ್ಕೊಳ್ಳೋಕ್ಕೆ ಸಮಯ ಬೇಕು. ಬೇರೆ ಹೊರ ದೇಶಗಳಲ್ಲಿ ಆಗಲೇ ಅದು ಭಾಳ ಪ್ರಮುಖವಾಗಿ ಆಗಿದೆ.
ಹ್ಮ್
ಆದರೆ ನಮ್ಮ ದೇಶದಲ್ಲಿ ಇನ್ನೂ ಇದ್ರ ಬಗ್ಗೆ ಜಾಸ್ತಿ ಜನಕ್ಕೆ ಮಾಹಿತಿ ಇಲ್ಲ. ಈಗ ನೆಗಡಿ ಅಂದರೆ ಈಗ ಇ ಎನ್ ಟಿ ಹತ್ರ ಹೋಗಬೇಕು ಅಂತ ಗೊತ್ತು, ಕಾಲು ನೋವು ಅಂದರೆ ಆರ್ಥೋಪಿಡಿಕ್ ಅಂತ ಗೊತ್ತು. ಆಗ ಅವಾಗ ಇರಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅವಾಗ ನಾವು ಮಕ್ಕಳಿದ್ದಾಗಲೂ ಎಲ್ಲದಕ್ಕೂ ಒಂದೇ ವೈದ್ಯ. ಈಗ ಡೆಂಟಲ್ ಅಂದರೆ ಅದರಲ್ಲೂ ತಜ್ಞತೆಗಳಿದೆ ಅನ್ನೋದನ್ನ ಜನಕ್ಕೆ ಪರಿಯಾಗಬೇಕು.
ತಿಳಿಸ್ಕೊಟ್ಟಂಗಾಯ್ತಲ್ಲ.
ಹ್ಞೂ.
ಬಹಳ ಒಂದು ಒಳ್ಳೆಯ ವಿಚಾರವನ್ನು ತಾವು ತಿಳಿಸಿದ್ದೀರಿ. ವಿಶೇಷವಾಗಿ ಈ ಮುಖ, ದವಡೆ ಮತ್ತು ಒಟ್ಟು ನಮ್ಮ ಮುಖದ ಸೌಂದರ್ಯ, ಸೀಳು ತುಟಿ ಆಗಿರ್ಬೋದು, ಕುತ್ತಿಗೆ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಸರಿಪಡಿಸೋಕ್ಕೆ ಸಾಧ್ಯವಿದೆ ಅಂಥೇಳಿ ತಮ್ಮ ಜೊತೆಗಿನ ಒಂದು ಮಾತುಕತೆಯಲ್ಲಿ ನಮಗೆ ತಿಳಿತು ಮೇಡಮ್. ಈ ಮಾಹಿತಿ ಒದಗಿಸಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.